ಸ್ವಂತ ವಾಕ್ಯ ರಚನೆ. ಒಟ್ಟು ಇಪ್ಪತ್ತು ಪದಗಳಿಗೆ ಸ್ವಂತ ವಾಕ್ಯ ರಚನೆ ಮಾಡೋದು ಹೇಗೆ ಅಂತ ನೋಡೋಣ. ಸ್ವಂತ ವಾಕ್ಯ ಅಂದರೆ ಒಂದು ಪದವನ್ನು ಕೊಡ್ತಾರೆ, ಆ ಪದಕ್ಕೆ ಒಂದು ವಾಕ್ಯವನ್ನು, ಅರ್ಥಪೂರ್ಣವಾದಂತಹ ವಾಕ್ಯವನ್ನು ಬರೀಬೇಕು. ಮೊದಲನೇ ಪದವನ್ನು ನೋಡಿ, ಒಟ್ಟು ಇಪ್ಪತ್ತು ಪದಗಳಿಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಒಂದನೇದು ಚಂದಿರ. ಚಂದಿರ ಅಂದರೆ ಚಂದ್ರ ಅಂತ ಕೂಡ ಹೇಳ್ತಾರೆ, ಶಶಿ ಅಂತ ಕೂಡ ಹೇಳ್ತಾರೆ. ಚಂದಿರಗೆ ಸ್ವಂತ ವಾಕ್ಯ, ರಾತ್ರಿಯಲ್ಲಿ ಚಂದ್ರ ಆಕಾಶದಲ್ಲಿ ಹೊಳೆಯುತ್ತಾನೆ. ನೋಡಿ, ರಾತ್ರಿಯಲ್ಲಿ ಚಂದ್ರ ಆಕಾಶದಲ್ಲಿ ಹೊಳೆಯುತ್ತಾನೆ. ನೆಕ್ಸ್ಟು ಎರಡನೇ ಪದ ಬೆಳದಿಂಗಳು. ವಾಕ್ಯ, ಹುಣ್ಣಿಮೆಯ ಬೆಳದಿಂಗಳು ನನಗೆ ಇಷ್ಟ. ಮೂರನೇದು ಪದ ನೋಡಿ, ಭೂಮಿ. ವಾಕ್ಯ, ಜೀವಿಗಳ ಆಶ್ರಯ ತಾಣ ಭೂಮಿ. ನಾಲ್ಕು ಆಕಾಶ ಪದಕ್ಕೆ ಸ್ವಂತ ವಾಕ್ಯ ರಚನೆ, ಆಕಾಶದಲ್ಲಿ ನಕ್ಷತ್ರಗಳು ಹೊಳೆಯುತ್ತವೆ. ಐದನೇದು ಬರಹ. ಮಕ್ಕಳ ಬರವಣಿಗೆ ದೀಪದ ಸಾಲಿನಂತಿರಬೇಕು. ನೋಡಿ, ಮಕ್ಕಳ ಬರವಣಿಗೆ ದೀಪದ ಸಾಲಿನಂತಿರಬೇಕು. ಆರನೆಯ ಪದ ಶಿಕ್ಷಣ. ವಾಕ್ಯ, ಶಿಕ್ಷಣ ಎಲ್ಲ ಮಕ್ಕಳ ಹಕ್ಕು. ಏಳನೇದು ಪ್ರತಿಭೆ. ವಾಕ್ಯ, ಮಕ್ಕಳ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ. ಎಂಟು ರಕ್ಷಣೆ. ವಾಕ್ಯ, ಐತಿಹಾಸಿಕ ಸ್ಮಾರಕಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ಒಂಬತ್ತು ಪ್ರವಾಸ. ವಾಕ್ಯ, ನನಗೆ ಬೇರೆ ಸ್ಥಳಗಳಿಗೆ ಪ್ರವಾಸ ಹೋಗುವುದೆಂದರೆ ತುಂಬ ಇಷ್ಟ. ಹತ್ತು ಕಾರಾಗೃಹ. ವಾಕ್ಯ, ಕೈದಿಗಳನ್ನು ಕಾರಾಗೃಹದಲ್ಲಿ ಬಂಧಿಸುತ್ತಾರೆ. ಹನ್ನೊಂದು ನಾಮಫಲಕ. ವಾಕ್ಯ, ಸ್ಥಳಗಳನ್ನು ಗುರುತಿಸಲು ನಾಮಫಲಕಗಳನ್ನು ಹಾಕುತ್ತಾರೆ. ಹನ್ನೆರಡು ದೇವಾಲಯ. ವಾಕ್ಯ, ನಾನು ದೇವಾಲಯಕ್ಕೆ ಹೋಗಿದ್ದೆ. ಹದಿಮೂರು ಕೋಟೆ. ನಾನು ಕೋಟೆ ನೋಡಲು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದೆ. ಹದಿನಾಲ್ಕು ಹಾಜರಿ. ವಾಕ್ಯ, ಶಿಕ್ಷಕರು ಶಾಲೆಯಲ್ಲಿ ಹಾಜರಾತಿ ತೆಗೆದುಕೊಂಡರು. ಹದಿನೈದು ಪುನರಾವರ್ತನೆ. ವಾಕ್ಯ, ಮಕ್ಕಳು ತಪ್ಪುಗಳನ್ನು ಪುನರಾವರ್ತನೆ ಮಾಡಬಾರದು. ಹದಿನಾರನೇ ಪದ ಜಯಶಾಲಿ. ವಾಕ್ಯ, ನಾನು ಜನಪದ ಗೀತೆ ಸ್ಪರ್ಧೆಯಲ್ಲಿ ಜಯಶಾಲಿಯಾದೆ. ಹದಿನೇಳು ಗಾಳಿಪಟ. ವಾಕ್ಯ, ಮಕ್ಕಳು ಗಾಳಿಪಟ ಹಾರಿಸಿದರು. ಹದಿನೆಂಟು ನಿಪುಣ. ವಾಕ್ಯ, ಗಾನವಿ ಚಿತ್ರ ಬಿಡಿಸುವುದರಲ್ಲಿ ನಿಪುಣೆಯಾಗಿದ್ದಾಳೆ.
ಹತ್ತೊಂಬತ್ತು, ವೀಕ್ಷಣೆ. ವಾಕ್ಯ: ಮಕ್ಕಳು ತಾರಾಲಯ ವೀಕ್ಷಣೆ ಮಾಡಿದರು. ಇಪ್ಪತ್ತು, ತರಬೇತಿ. ಮಕ್ಕಳ ಬೇಸಿಗೆ ಶಿಬಿರ ತರಬೇತಿ ನಡೆದಿದೆ. ನೋಡಿದ್ರಲ್ಲ, ಇಪ್ಪತ್ತು ಪದಗಳಿಗೆ ಯಾವ ರೀತಿಯಾಗಿ ಅರ್ಥಪೂರ್ಣವಾದಂತಹ ಸ್ವಂತ ವಾಕ್ಯ ರಚನೆ ಮಾಡೋದು ಅಂತ ತಿಳ್ಕೊಂಡಿದ್ವಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.